ಸರ್ವರಿಗೂ ಶರಣು ಶರಣಾರ್ಥಿ. ಶರಣ ಮೋಳಿಗೆ ಮಾರಯ್ಯನವರ ವಚನ. ಆನೆ ಕುದುರೆ ಭಂಡಾರವಿದ್ದಡೇನು, ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಇರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲ ಭೂಮಿಯ ಸಂಗ ಒಡೆಯ ತಾನಿಪ್ಪುದು, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯು ಸಂಗ, ಸಾವಿನ ಸಂಗ ಯಾರಿಲ್ಲ ಕಾಣ ನಿಕ್ಕುಳ ಚನ್ನಮಲ್ಲಿಕಾರ್ಜುನ. ಮೋಳಿಗೆ ಮಾರಯ್ಯನವರು ಒಂದು ವಚನದಲ್ಲಿ ಹೇಳ್ತಾರ, ಆ ಪರಮಾತ್ಮ ಇವ್ರಿಗೆ ಒಲಿದು ನೀ ಏನು ಕೇಳ್ತಿ ಕೇಳು, ಆನೆ ಕುದುರೆ ಭಂಡಾರ ವೈಭವ ಕೇಳು ಅಂತಾರಂತ. ಆದ್ರೆ ಮೋಳಿಗೆ ಮಾರಯ್ಯನವ್ರು ಏನು ಹೇಳ್ತಾರ, 12ನೇ ಶತಮಾನದಾಗ ಅವರು ರಾಜ್ಯವನ್ನೇ ತ್ಯಜಿಸಿ ಬಂದರು, ಬಿಟ್ಟು ಬಂದರು. ಕುದುರೆ ಭಂಡಾರ ಆನೆ ವೈಭವನ್ನೇ ಬಿಟ್ಟು ಬಂದರು. ಬಂದ ನಂತರ ಕೂಡ ಪರಮಾತ್ಮ ಮತ ಕೇಳ್ತಾ ಇರ್ತಾನೆ ಅವ್ರಿಗೆ, ನನಗೇನು ಬೇಡ, ನನಗೆ ಏನು ಅದೆಲ್ಲ ತೊರೆದು ಬಂದೀನಿ, ಆನೆ ಕುದುರೆ ಭಂಡಾರವನ್ನೇ ಬಿಟ್ಟು ಬಂದೀನಿ ನಾನು. ತಾನುಂಬುದು ಪಡಿ ಅಕ್ಕಿ, 10 ಕಿಲೋ ಅಕ್ಕಿ ಇದ್ರೂ ನಾವು ಉಂಬೋದು ಒಂದೇ ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಊಟ ಮಾಡ್ತೀನಿ. ಒಂದಾವಿನ ಹಾಲು, 5 ಲೀಟ್ರ್ ಹಾಲು ಇದ್ರೂ ಭೀ ಕುಡಿಯೋದು ಒಂದೇ ಗ್ಲಾಸ್ ಹಾಲು. ದೊಡ್ಡ ಮಂಚ ಇದ್ರೂ ಭೀ ನಾ ಮಲಗೋದು ಅರ್ಧ ಮಂಚನೇ. ಇರುಳಿಲ್ಲದ ಸಿರಿಯೇ, ಇರುಳು ಬೆಳಗ ರಾತ್ರಿ ಮುಂಜಾನೆ ಮಲಗೋದು ಒಂದೇ ತಾಸು. ಈ ಮನುಷ್ಯ ಕೆಟ್ಟ ಆಲೋಚನೆಗಳಿಗೆ ಮಾರಿ ಹೋಗ್ತಾನ. ಒಡಲು ಭೂಮಿ ಸಂಗ ಒಡವೆ ತಾನಿಪ್ಪುದು. ಈ ಶರೀರ ಬಿದ್ದು ಹೋಯ್ತಂದ್ರೆ ಭೂಮಿ ಸಂಗ ಸೇರ್ತದಿದು. ಒಡವೆ ಬಂಗಾರ ಬೆಳ್ಳಿ ತೆಗೆದುಕೊಳ್ತಾರೆ ನನ್ನ ಮ್ಯಾಲಿಂದು. ಅದ್ರ ಕಡೆದು ಇವೆಲ್ಲ ಏನೂ ಬೇಡ ನನಗೆ. ಕೈ ಹಿಡಿದ ಮಡದಿ ಪರ್ರ ಸಂಗ. ಈಗ ಸಣ್ಣಕ್ಕೆ ಹೆಂಡತಿ ಇದ್ದಳು ಅಂದ್ರೆ ಅವ್ರು ಏನು ಮಾಡ್ತಾರೆ, ಮತ್ತೊಂದು ಮದುವೆ ಮಾಡಬೇಕು, ಮಗಳು ಒಬ್ಬಾಕಿ ಸಣ್ಣಕ್ಕೆ ಹೇಳ ಏನೂ ಇಲ್ಲ ಅಂತ ಮತ್ತೊಂದು ಮದುವೆ ಮಾಡ್ತಾರೆ. ಪ್ರಾಣ ವಾಯು ಸಂಗ, ಈ ಶರೀರ ಒಳಗಿರುವ ತನಕ ಶಿವ ಶಿವ ಎನ್ನುವ ಧ್ಯಾನ. ಶರೀರ ಒಳಗೆ ಒಂದು ವಾಯು ಹೋಯ್ತು ಅಂದ್ರೆ ಅದು ಭೂಮಿಯ ಸಂಗ, ಭೂಮಿ ಒಳಗೆ ಐಕ್ಯ ಮಾಡ್ತಾರೆ. ಅದಕ್ಕೆ ಪ್ರಾಣ ವಾಯು ಸಂಗ, ಸಾವಿನ ಸಂಗ ಯಾರೂ ಇಲ್ಲ ಕಾಣ. ಈ ಸಾವಿನ ಹೊತ್ತಿನಾಗ ನಾ ಸಾಯ್ತೀನಿ, ನಾ ಬರ್ತೀನಿ ಅಂತ ಯಾರೂ ಅನ್ನಲ್ಲ. ಅದ್ರ ಕಡೆದು ನಾವು ಪ್ರಾಣ ಇರುವ ತನಕ ಲಿಂಗ ಪೂಜೆ, ಧ್ಯಾನ, ಆ ಪರಮಾತ್ಮನಲ್ಲಿ ನಾವು ಒಂದಾಗಿ ಬೇಡಿಕೊಳ್ಳಬೇಕು. ಸರ್ವರಿಗೂ ಶರಣಾರ್ಥಿ.